ಈ ವಚನ ದರ್ಶನ ಪುಸ್ತಕವನ್ನು ಬರ ಬರೆದವರು ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ಬಸವ ತತ್ವವನ್ನು ಒಪ್ಪಿಕೊಳ್ಳಲಾರದಂಥ ಜನ ಬರೆದವರು. ಸುಮಾರು ಇಪ್ಪತ್ತು ಲೇಖಕರು ಒಪ್ಪಿಕೊಳ್ಳಲಾರದಿರುವಂಥ ಗುಂಪಿನಲ್ಲಿ ಇರೋರು, ವಿರೋಧಿ ಗುಂಪಿನಲ್ಲಿ ಇರೋರು. ಅದನ್ನು ಕಂಪೈಲ್ ಮಾಡಿ ಸಂಪಾದನೆ ಮಾಡಿ ಕ್ರೋಢೀಕರಿಸಿದವರು ನಿಮ್ಮ ಗದಗಿನ ಶಿವಾನಂದ ಮಠದ ಸದಾಶಿವ ಶಿವಾನಂದ ಮಹಾಸ್ವಾಮಿ. ಇವರು ಕೂಡ ಲಿಂಗಾಯತ ಅಂತ ಹೇಳಿಕೊಂಡ್ರು ಕೂಡ ಲಿಂಗಾಯತ ವಿರೋಧಿ ಕ್ರಮ ಕಾರ್ಯದಲ್ಲಿ ಅವರು ಸದಾ ತೊಡಗಿದ್ದಾರೆ. ಅಷ್ಟೇ ಅಲ್ಲದೆ ಆ ವಚನ ದರ್ಶನ ಪುಸ್ತಕವನ್ನು ಯಾರ್ಯಾರು ಖಂಡನೆ ಮಾಡಿದ್ದಾರೆ ಅವ್ರ ಮೇಲೆ ಟೀಕಾಸ್ತ್ರ ಮತ್ತು ಬಲ ಅಥವಾ ಬಲಾತ್ಕಾರ ಅಥವಾ ಹಿಂಸೆಗೆ ಪ್ರಚೋದಿಸಿದ್ದಾರೆ. ಅದೇ ರೀತಿ ಲಿಂಗಾಯತರಿಂದ ಬರೆಸಿ ಲಿಂಗಾಯತರಿಂದ ಸಂಪಾದನೆ ಮಾಡಿ ಪ್ರಕಟಣೆ ಮಾಡಿದವರು ಯಾರು ಅದನ್ನು ತಮ್ಗೆ ಗೊತ್ತಿದೆ, ಆರ್ ಎಸ್ ಎಸ್ಸಿನ ಪ್ರಮುಖ ಘಟಕಗಳು. ಅವರು ಯಾಕೆ ಅದನ್ನು ಪ್ರಕಟ ಮಾಡಬೇಕು? ಬಸವ ತತ್ವ ವಿರುದ್ಧ ಆಗಿದ್ದರು ಒಂದು. ಈಗ ಯಾಕೆ ಮಾಡಬೇಕು? ಈಗ ನಮಗೆ ಯಾವ ಚಳವಳಿ ಇಲ್ಲ, ಯಾವ ಎಲೆಕ್ಷನ್ ಇಲ್ಲ, ನಾವು ಯಾರನ್ನು ಪ್ರವೋಕ್ ಮಾಡಿಲ್ಲ, ವಚನ ಚಳುವಳಿಯೇ ನಡೀಲಿಲ್ಲ, ಕಲ್ಯಾಣ ಕ್ರಾಂತಿ ಆಗಲಿಲ್ಲ. ನೀವು ಅವ್ರ ಯೂಟ್ಯೂಬ್ನಲ್ಲಿದೆ, ಅವ್ರ ಮೂರು ನುಡಿ ನುಡಿಯೋದನ್ನ ದಯವಿಟ್ಟು ನೋಡಿ ಏನಾಗ್ತಾ ಇದೆ. ವಚನ ಚಳವಳಿ ಆಗಲಿಲ್ಲ ಅಂದರೆ ಹಾಗಿದ್ರೆ ಅಲ್ಲಿ ಹತ್ತಾರು ಸಾವಿರ ಶರಣರ ಕಗ್ಗೊಲೆ ಆಯಿತು. ಬಸವಣ್ಣರ ಬಸವದೋಷ ಧರಿಸಿ ಯಾಕೆ ಓಡಿಸಿದ್ರು? ಚಳವಳಿ ಆಗಲಿ ಅರ್ಥ ಏನು ಅಂದರೆ ಇವ್ರು ಏನಂದರೆ ಈ ಮೂರು ಶಬ್ದಗಳನ್ನು ಬಳಸಿ ಲಿಂಗಾಯತ ತತ್ವದ ಇತಿಹಾಸ ಬುಡಕ್ಕೆ ಕೈ ಹಾಕ್ತಾರೆ. ಇದು ಅವ್ರ ಉದ್ದೇಶ. ಈ ಎಲ್ಲ ಸಮಗ್ರ ಈ ಆರ್ ಎಸ್ ಎಸ್ಸಿನ ಹೋರಾಟಗಳನ್ನು ಉಗ್ರವಾಗಿ ಖಂಡಿಸ್ತಾನೆ, ಅದನ್ನು ವಿರೋಧಿಸ್ತಾನೆ.
ಸಮಾವೇಶವನ್ನು ಮಹಾರಾಷ್ಟ್ರದಲ್ಲಿಯೂ ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಆರ್ ಎಸ್ ಎಸ್ನವರು ನಿಮ್ಮ ಜ ಲಿಂಗಾಯತ ಮಹಾಸಭಾ ಓಡ್ಯಾಕ ನೋಡ್ತಾರೆ.
ಬಸವಣ್ಣವರಾಗಿ ಕುಳಿತ ಒಂದೇ ಒಂದು ಚಿತ್ರ ಇತಿಹಾಸದ ಯಾವ ಪುಸ್ತಕದಲ್ಲಿ ಇಲ್ಲ.
ಸಿಕ್ಕಿಲ್ಲ,
ಆದ್ರಿಂದ ಬಸವಣ್ಣವರಿಗೆ
ಇಷ್ಟಲಿಂಗಿಲ್ಲ, ಸಾದಾ ಲಿಂಗ, ಈಶ್ವರಲಿಂಗ.
ಇಷ್ಟಲಿಂಗನೂ ಇಲ್ಲ, ಕುದುರೆ ಮೇಲೆ ಮಂತ್ರಿ ರೂಪನೂ ಇಲ್ಲ, ಮಂತ್ರಿ ರೂಪನೂ ಇಲ್ಲ, ನಮ್ಮ ಧರ್ಮಕೂಟ ರೂಪನೂ ಇಲ್ಲ,
ಆಚಾರ್ಯ.
ಬಿಲ್ಲು ಬಾಣ. ಅಂದ್ರೆ ಇದು ಯಾರಿಗೆ ಅವಮಾನ ಮಾಡುವ ಅಥವಾ ಯಾವ ಜನರಲ್ಲಿ ಸಂಘರ್ಷವನ್ನು ಉಂಟು ಮಾಡುವ, ನಮ್ಮ ಸ್ವಾಮಿಗಳ ಕಡೆಯಿಂದನೇ ಬರೆಸಿ, ನಮ್ಮ ಸ್ವಾಮಿಗಳ ಕಡೆಯಿಂದನೇ ಉದ್ಘಾಟನೆ ಮಾಡಿಸಿ, ನಮ್ಮ ಜನರ ಮುಂದೆನೇ ಅದನ್ನು ಹೇಳೋದು, ಬಸವಣ್ಣನ ಹುಟ್ಟು ಮತ್ತು ಅವರ ಐಕ್ಯವಾದ ಸ್ಥಳದಲ್ಲಿ ಅದನ್ನು ಮಾಡೋದ್ರಿಂದ ಬೇರನ್ನು ಅಲ್ಲಾಡಿಸುವ, ಈ ಸಮಾಜದಲ್ಲಿ ಸಂಘರ್ಷವನ್ನು ಉಂಟು ಮಾಡುವ ದುರುದ್ದೇಶದಿಂದ ಹೀಗೆ ಮಾಡಿದ್ದಾರೆ ಅಂತ ನಾವು ಹೇಳ್ತೇವೆ. ಅವ್ರ ಜೊತೆಗೆ ಕಾಲ್ಕಿದ್ರೆ ಜಗಳ ಮಾಡಕ್ ಹೋಗುವುದಿಲ್ಲ. ಯಾಕೆಂದ್ರೆ ಬಸವಣ್ಣ ಹೇಳಿದ್ದಾರೆ, ಆ ಬಸವಣ್ಣನ ತತ್ವಕ್ಕೆ ಅವರು ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಬಸವಣ್ಣನವರ ಹೆಸರನ್ನು ಎತ್ತಲಿಕ್ಕೂ ಕೂಡ ಅವರಿಗೆ ಅರ್ಹತೆ ಇಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಮತ್ತು ಧರ್ಮದ ವಿಷಯಕ್ಕೆ ಬಂದರೆ, ಧರ್ಮ ಅಂದ್ರೆ ನೀವು ಹಿಂದೂಗಳ, ನೀವು ಕ್ರಿಶ್ಚಿಯನ್ನರ, ನೀವು ಮುಸಲ್ಮಾನರ ಅಂತ ನಾನು ನಿಮಗೆ ಹೇಳುವ ಅಗತ್ಯ ಇಲ್ಲ.
ಪ್ರತಿಯೊಬ್ಬ ನಾಗರಿಕನಿಗೂ ತನ್ನದೇ ಆದ ಧರ್ಮ ಇದೆ, ಸಂವಿಧಾನದಲ್ಲಿದೆ.
ಸಂವಿಧಾನ.
ಮುಂದೊಂದು ಧರ್ಮ ದಿವಸ ಬೇರೆ ಧರ್ಮ ಉತ್ಪತ್ತಿಯಾಗಬಹುದು ಜಗತ್ತಿನಲ್ಲಿ. ಆ ಹಿಂದೂ ಹಿಂದೂ ಅಂತಕ್ಕಂಥವ್ರು ಹೆಮ್ಮೆ ಪಡಬೇಕಾಗಿತ್ತು. ಯಾಕಂದ್ರೆ ಈ ದೇಶದಲ್ಲಿ ಏನಂತ ನಮ್ಮ ದೇಶದಲ್ಲಿ ಜೈನ ಧರ್ಮ ಉದ್ಭವವಾಗಿದೆ, ಅವತ್ತು ಹಿಂದುತ್ವಕ್ಕೆ ಈ ದೇಶಕ್ಕೆ ಧಕ್ಕೆಯಾಗಿಲ್ಲ. ಬೌದ್ಧ ಧರ್ಮ ಎಂದೋ ಉತ್ಪತ್ತಿಯಾಗಿದೆ, ಅವತ್ತು ಇದಕ್ಕೆ ಧಕ್ಕೆಯಾಗಿಲ್ಲ. ಸಿಖ ಧರ್ಮ ಉತ್ಪತ್ತಿಯಾಗಿದೆ, ಅವತ್ತು ಉತ್ಪತ್ತಿಯಾಗಿಲ್ಲ. ಇವತ್ತು ಲಿಂಗಾಯತ ಧರ್ಮ ಉತ್ಪತ್ತಿ ಯಾವತ್ತೂ ಆಗಿದೆ ಎಂಟುನೂರು ವರ್ಷಗಳಿಂದ, ಅವತ್ತು ಹಿಂದುತ್ವಕ್ಕೆ ಧಕ್ಕೆಯಾಗಿಲ್ಲ. ದೇಶ ಹಿಂದುತ್ವ ಅನ್ನೋದೊಂದು ರಾಷ್ಟ್ರದ ಸಂಕೇತವೇ ಹೊರತು ಧರ್ಮದ ಸಂಕೇತ ಅಲ್ಲ. ಹಾಗಾದ್ರೆ ನಮ್ಮಲ್ಲಿ ಒಂದು ಮಂತ್ರ ಹೇಳ್ತಾರೆ, ಏನಂತ, ಭರತಖಂಡೆ ಜಂಬೂ ದ್ವೀಪೆ ಅಂತ ಹೇಳಿ ಮಂತ್ರ ಹೇಳೋ ಮುಂದೆ ಎಲ್ಲೆಲ್ಲೋ ಮಠಗಳು ಅವ್ರು ಹೇಳ್ತಿರ್ತಾರೆ. ಅಂದ್ರೆ ಅದರ ತಾಯಿ ಹಿಂದೂಸ್ತಾನ ಅಂತ ಯಾಕೆ ಹೇಳಿಲ್ಲ ಅಲ್ಲಿ ಮಂತ್ರದಾಗ? ಇರಲೇ ಇಲ್ಲ, ಶಬ್ದನೇ ಇರಲಿಲ್ಲ. ನಮ್ಮಲ್ಲಿ ಅಂಕಿತ ನಾಮ, ರೂಢನಾಮ, ಅನ್ವರ್ಥಕ ನಾಮಗಳು ಅಂತ ಇವೆ. ಈ ದೇಶಕ್ಕೆ ಇಟ್ಟ ಹೆಸರು ಭಾರತ ದೇಶವೇ ಹೊರತು ಬೇರಲ್ಲ. ಅದು ರೂಢಿಯಿಂದ ಯಾರ್ಯಾರು ಬರ್ಕೊಂಡಿದ್ದದು ಹಿಂದೂ ಅಂತಕ್ಕಂಥದ್ದು. ಅದು ನೆಲದ ಸಂಸ್ಕೃತಿಯ, ಸಿಂಧು ಸಂಸ್ಕೃತಿಯ ಒಂದು ಪ್ರತೀಕವಾಗಿ ಹೆಸರು ಬಂದಿದೆ ಹೊರತು ಧರ್ಮದ ಸಂಕೇತವಲ್ಲ. ಧರ್ಮಕ್ಕೂ ನೆಲಕ್ಕೂ ರಾಜನಾದವನು ಯಾವುದೇ ರಾಜನಿರಲಿ ಸರ್ವ ಧರ್ಮ ಸಮಿಷ್ಟಿಗಳಾಗಿರಬೇಕೇ ಹೊರತು ಯಾವುದೇ ಒಂದು ಧರ್ಮಕ್ಕೆ ಅಂಟಿಕೊಂಡ ರಾಜ ಎಲ್ಲೂ ಜಗತ್ತಿನಲ್ಲಿ ಎಲ್ಲೂ ಉದ್ಧಾರ ಆಗಿಲ್ಲ. ಆದ್ದರಿಂದ ಇದು ಎಲ್ಲ ಸರ್ವ ಧರ್ಮಗಳ ಪೀಠ ಹಿಂದೂ ಅಂತ ನಾವು ಒಪ್ಕೊಂಡ್ರೆ ನಾವೆಲ್ಲರಿಗೂ ಒಳ್ಳೆಯದಾಗ್ತದೆ. ಬಸವ ಧರ್ಮವು ಕೂಡ ವಿಶ್ವಧರ್ಮ ಅಂತಕ್ಕಂಥದ್ದು. ನಾವು ಲಿಂಗಾಯತರಿಗಾಗಿ ಮಾತ್ರ ನಾವು ಇಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇಲ್ಲ, ವಿಶ್ವದ ಶಾಂತಿಗಾಗಿ, ವಿಶ್ವದ ಒಳಿತಿಗಾಗಿ ವಿಶ್ವ ಗುರುವನ್ನು ನಾವು ನೆನಪಿಸ್ತಾ ಇದ್ದೇವೆ. ಅವರ ಧರ್ಮವನ್ನು ನಾವು ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಇದಕ್ಕೆ ಯಾರಾದರೂ ಅವಮಾನ ಮಾಡಿದರೆ, ಇನ್ಸಲ್ಟ್ ಮಾಡಿದರೆ ನಾವು ನೋವಾಗುತ್ತೆ ಅಂತ ಹೇಳ್ತಾ ಇದ್ದೇವೆ.